ನನ್ ಗಂಡನ್ ಎಲ್ಲೆಲ್ಲಿ ಹುಡುಕ್ಬೇಕಂತೀನ್ರಿ ನಾ. ಗೋವಾದಿಂದ ಜಾತ್ರೆ ಮಟ್ಟ ಹುಡುಕ್ಯಾಡ್ಕೊಂತ ಬಂದೆ ನನ್ನ ಗಂಡನ್ನ, ಎಲ್ಲೂ ಸಿಗವಲ್ಲ. ಓಣಿ ಓಣಿ ಸಂಧಿ ಸಂಧಿ ಹುಡುಕ್ಯಾಡಿದ್ರು ನನ್ನ ಗಂಡ ಸಿಗವಲ್ಲ. ಮತ್ ನಿಮ್ಮಲ್ಲೇನಾರು ಬಂದ್ ಕುಂತಾನನ್ರಿ ನನ್ ಗಂಡ? ನೀವೆಲ್ಲರೂ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರಿದ್ದ ಹಾಗೆ. ಇಲ್ಲಿ ಬರಾಕತ್ತಾರ ನೋಡ್ ನಮ್ಮ ಯಜಮಾನ್ರು, ಬರ್ಲಿ. ಸ್ವಾಮಿ,
ए मेरी ज़र्ज़बी तुझे मालूम नहीं.
ಹೇಗಿದ್ದೀರಾ ಸ್ವಾಮಿ?
ನಾನ ಆರಾಮದೀನಿ, ತಾವ್ಯಾರು?
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನೇ ನೀನು ಯಾರು ಎಂದು ಕೇಳಿದಾಗ ಇನ್ನು ಈ ಜೀವನ ಸತ್ತಂತೆ. ಅಯ್ಯೋ ನನ್ನ ಜೀವನವೇ.
ಇದ್ಯಾ ನಾಟಕ ಇದು ಮರ್ಯ?
ಅಂದ್ರೆ ನಾನು ನಿಮ್ಮ ಕಣ್ಣಿಗೆ ನಾಟಕದ ತರ ಕಾಣ್ತಾ ಇದ್ದೀನಾ ಸ್ವಾಮಿ?
ಮತ್ ನೀ ಯಾರು ಹೇಳು?
ನಾನು ಸೋತು ಗೆದ್ದ ಸಾಧ್ವಿ, ಸತಿ ಸಂಸಾರದ ಜ್ಯೋತಿ. ಮತ್ತೊಮ್ಮೆ ಬಾ ಮುತ್ತೈದೆ ಅಂತ ನೀವೇ ಕರೆದ್ರಲ್ಲ ಸ್ವಾಮಿ.
ಸರಿ ಕಡೆ ಏನಾಗ್ತಿ? ಶ್ಯಾಮಿ ಶ್ಯಾಮಿ ಮೊಹಮ್ಮದ್ ಶಾಮಿ ಅದ್ನಾನ್ ಶಾಮಿ ಸರಿ.
ಸ್ವಾಮಿ, ಈಗಲೂ ನಾನು ಯಾರೋ ಅಂತ ನಿಮಗೆ ಗೊತ್ತಾಗ್ಲಿಲ್ವೇ?
ನಮ್ಮೂರಣಿ ಗೊತ್ತಾಗಿಲ್ ತಾಯಿ.
ಅಂದು ನೀವು ಮಣಿಪುರಕ್ಕೆ ಬಂದದ್ದು, ಅಲ್ಲಲ್ಲ, ಮಾಲಿಂಗ್ಪುರಕ್ಕೆ ಬಂದದ್ದು, ಗುಳೇದಗುಡ್ಡ ಕಂಪನಿಗೆ ಕರೆದುಕೊಂಡು ಹೋಗಿ ಹೌದಲ್ಲ ರಂಗಿ ಪುದ್ರ ಪುದ್ರ ಪುಂಗಿ ಎಂಬ ನಾಟಕವನ್ನು ತೋರಿಸಿದ್ದು.
ಮಣಿಪುರಕ್ಕ? ಇದ್ಯಾವುದು ಪುದುರು ಪುದುರು ಪುಂಗಿ?
ತದನಂತರ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಮದುವೆಯಾಗಿದ್ದು.
ಮದುವೆನೂ ಆಗೈತೆ.
ಅಷ್ಟೇ ಅಲ್ಲದೆ ಕಪ್ಪದ ಗುಡ್ಡಕ್ಕೆ ಕರೆದುಕೊಂಡು ಹೋಗಿ ಹೂವಿನ ಬಾರದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನ ಪಾದಂತೆ ನೀ ನನ್ನ ಮೇಲೆ ಬಾಕಿ ಮಾಡೇನೋ. ಅಂದು ಇದೇ ತರ ಪ್ರೇಮಗೀತೆ ಹಾಡಿದ್ರಲ್ಲ ಸ್ವಾಮಿ.
ನನ್ನ ತಲೆಗೆ ಏನ್ರ ಪ್ಯಾಟ್ ಗಿಟ್ ಬಿದ್ದತೆ? ಹಾ, ನಮ್ ಹೆಂಡ್ರ ನೆನಪುಳಿವಲ್ರಿ ನಮಗ. ಮದುವೆ ಆಗೀನಿ, ಪ್ರೇಮಗೀತೆ ಹಾಡಿನಿ, ಕಪ್ಪದ ಗುಡ್ಡಕ್ಕೆ ಕರ್ಕೊಂಡು ಮಾಲಿಂಗ್ಪುರ ಪುದ್ರ ಪುದ್ರ ಹ್ಞೂ ಅನ್ನೋ ಗಂಟೆ ಏನು ಹೋಗೈತಿ? ಒಂದ್ ಅರ್ಧ ತಾಸು ಟೈಮ್ ಪಾಸ್ ಮಾಡೋದು ಅಷ್ಟೇ.
ಏನಂದ್ರಿ
ಏನಿಲ್ಲ, ನಾನೇ ನಿನ್ನ ಸ್ವಾಮಿ.
ಸ್ವಾಮಿ?
ಪ್ರಿಯತಮೆ,
ಪ್ರಿಯತಮ,
ಎಷ್ಟು ಪ್ರೀತಿ ಇದೆ ನನ್ನ ಮೇಲೆ.
ತುಂಬಾ ಪ್ರೀತಿ ಇದೆ ಪ್ರಿಯತಮ.
ಒಂದ್ ಕಡೆ ನಿಂದ್ರೆ ಎಷ್ಟೇ ಕಳಗೆಡ್ತ. ಇಷ್ಟು ಪ್ರೀತಿ ಇದ್ರು ಬರಕ್ ಯಾಕೆ ತಡ ಮಾಡಿದಿ?
ಬಂದಿದ್ದು ಸ್ವಲ್ಪ ತಡವಾಯ್ತೆ.
ಹೆಂಗ್ ಅಂಬರ್ಕೊಂಡ್ ನಿಂತಿಯಲ್ಲೇ
ಮತ್ ನೀ ಯಾಕೆ ತಿರುಗಿ ನಿಂತಿ?
ಅಂದ್ರೆ ನಿನ್ನ ಎದುರು ಯಾರು ತಿರುಗಿ ನಿಂದ್ರಂಗಿಲ್ಲ.
ತಿರುಗಿ ನಿಂತ್ರ ಅಂಬರ್ಕೊಂಬಿಡು ಮಗನ.
ನೀ ಯಾವಲೇ?
ನಾನ ಮಂಜು,
ಇದೇನಿದು ಮಾಂಸ
ಅದು ನನ್ನ ಹೆಸರು.
ಚಲೋ ಇಟ್ಟಾರ ಹೆಸರು.
ಸ್ವಾಮಿ ಬನ್ನಿ ಹೋಗೋಣ
ಎಲ್ಲಿಗೆ
ಲಕ್ಷ್ಮೀ ಬಾರಿಗೆ ಅರ್ಧ ಮರ್ಧ ತಲೆ ಹಿಡಿಯ ತಗೋ ನಡಿ.
ಎಲ್ಲಿಗೆ ಹೋಗೋಣ ಪ್ರಿಯತಮೆ?
ಆಸ್ಪತ್ರೆಗೆ.
ಆಸ್ಪತ್ರೆಗೆ?
ಹೌದು
ಯಾಕೆ
BP ತಗೊಳಕ್ಕೆ ಇಲ್ಲಿ ಓಡ ಮಕ್ ಸಿಗತ್ತ ಅದಕ್ಕ.
ಪ್ರಿಯತಮೆ?
ಪ್ರಿಯತಮ,
ಆಸ್ಪತ್ರೆಗೆ ಏಕೆ?
ಏಕೆ ಎಂದು ಕೇಳುತ್ತೀರಲ್ಲ? ಗರ್ಭಪಾತ ಮಾಡಿಸುವುದಕ್ಕೆ.
ಅನ್ಕೊಂಡ್ಯಾನ ಇದು ಹೊಳಮಳ ಶ್ಯಾಮಿ ಶ್ಯಾಮಿ ಅಂತ ಹಚ್ಚೈತಿ. ಎಲ್ಲೇ ಲೋಡ್ ಆಗಿ ಬಂದು ನನ್ನ ಹೆಸರಲ್ಲಿ ಲೋಡ್ ಮಾಡಾಕತ್ತಿ.
ಸ್ವಾಮಿ, ಎಂಥ ಅನ್ಯಾಯದ ಮಾತುಗಳನ್ನ ನುಡಿದು ಬಿಟ್ರಿ ಸ್ವಾಮಿ. 3 ತಿಂಗಳಿಂದ ನಿಮ್ಮ ಮಗು ನನ್ನ ಗರ್ಭದಲ್ಲಿ ಒದಿತಾ ಇದೆ.
ಮುಚ್ಚು ಬಾಯಿ, ಏನಿನ ಕಿಸಬಾಯಿ?
ಭೇಟಿಯಾಗಿ 3 ನಿಮಿಷ ಆಗಿಲ್ಲ, 3 ತಿಂಗಳು ಕೂಸು ಒದ್ಯಾಕತ್ತಂತ.
ಸ್ವಾಮಿ
ಮೂಗಿನ ಶಾಮಿಗೆ ಗೊತ್ತೀನಿ ಅನಬ್ಯಾಡ ನನಗ ಶಾಮಿ.
ಸ್ವಾಮಿ
ಎಂತ ಅನಾಹುತ ನೀ. ಏ ಹುರಿದು ಬೀಸ್ಬಿಡು ನೀನು.
ಹಾ ಮತ್ತ
ಏ ನಿನ್ನಂತವನ್ನ ಎಲ್ಲಿ ನೋಡಿರಿ ಬಿಡು. ನಾನು ಮಾಡ್ಲಾರ್ದ ಕೆಲಸ ಸಾಹಸ ಮಾಡಿ ಅಂದ್ರೆ ವಿಚಿತ್ರ. ನೀ ಭೇಟಿಯಾಗಿ 3 ನಿಮಿಷ ಆಗಿಲ್ಲ, ಆಲ್ರೆಡಿ ಅವ ಅನಾಹುತ ಫಿಗರ್ ಬಿಡು ನಿಂದು. ನನಗೂ ನಿನ್ನಂತರ ಬೇಕಾಗಿತ್ತು.
ಯಾಕ?
ಎಂತ ಮಾವನ ಭಾವ ಇರ್ಬೇಕು ನೀನು.
ಹೌದು, ಮಹಾನುಭಾವ.
ಮಾವನ ಬಾರಿ ವಿಚಾರ ಮಾಡ. ನಿಂದು ಟಿವಿ ನಾನ ಬರುತ್ತೆ.
ಏನಂತ
ಒಂದು ಸುಂದರವಾದ ಹೆಣ್ಣನ್ನು 3 ತಿಂಗಳ ಗರ್ಭವತಿ ಮಾಡಿದ ಮಹಾನ್ ಭಾವ. ಈಗೂ ಅಂಟೆ.
ಹುಡುಗಿ, ನೀ ಇಷ್ಟೆಲ್ಲ ಯಾಕೆ ಮಾಡಕತ್ತಿ ನನಗೆ ಗೊತ್ತಾತು.
ಗೊತ್ತೈತಿ
ಪಾಪ ನಿನಗೂ ಖರ್ಚಿಗಿಲ್ಲನ.
ಸ್ವಾಮಿ. ಹಣದ ಆಸೆ ಹಚ್ಚಿ ನಾನು ಚಾರಿತ್ರ ಹೀನಳು ಎಂದು ಸಾಬೀತು ಮಾಡಲು ಹೊರಟಿದ್ದೀರಾ ಸ್ವಾಮಿ?
ಅಯ್ಯೋ ವಿಧಿ, ಅರ್ಧಂಬರ್ಧ ಆತಲ್ಲ ನನಗ.
ಥೂ, ನೀಚ, ನಿರ್ಲಜ್ಜ, ನಿರ್ದಯ, ನಿಕೃತಿ, ದುಷ್ಟ, ದುರಾತ್ಮ, ದುರ್ಬಲ, ದುರ್ಜನ, ದುರಹಂಕಾರಿ,
ಪಾಪಿ, ಪರದೇಶಿ, ಬಿಕನಾಸಿ, ಪರದೋಸಿ, ಟಿಂಗ್ರಿ ಪಂಗ್ರಿ ಪಂಗ್ರು.
ನಾಚಿಕೆಡಿ, ನರಧಮ, ನರಕಾಸುರ, ನಾಮರ್ದ, ನಪುಂಸಕ.
ಏ ನಿಮ್ಮ ಅವನ ಹುಚ್ಚಮಲ್ಲ ಯಾಕ ನನಗ ನಪುಸಕನಂತೇನ? ಬೋಬುಡಿ, ಹಳೆ ಬೋಬುಡಿ. ಮತ್ತ
ಹುಡುಗಿ ಏನಿದು ಬೈಗಳ?
ಇದು ರ್ಯಾಪ್ ಸಾಂಗ್ ಸ್ವಾಮಿ.
ರ್ಯಾಪ್ ಸಾಂಗ್ ಅಲ್ಲ ಇದು, ರೇಪ್ ಸಾಂಗ್ ಇದು.
ಅಂದ್ರೆ
ಅಂದ್ರ ಹಾಡಿನ ಅತ್ಯಾಚಾರ ಮಾಡಿದೆ ಅಂದೆ.
ಮತ್ತ ಆಗಲೇ ನೀ ನನಗ ಮಾಡಿದ್ದು ಅತ್ಯಾಚಾರ.
ಏನು ನಾ ಎಲ್ಲಿ ಮಾಡಿದೆ?
ಅಂಬರ್ಕೊಂಡು ನಿಂತಿದ್ವಲ್ಲ,
ನೀ ಅಮರ್ಕೊಂಡು ನಿಂತಿದ್ ನನ್ನ.
ನೀ ನಿಂತ್ರೆ ನಾ ನಿಂತ್ರೆ ಏನು ಆಗಿದ್ದು ನನಗೆ ತಾನೇ.
ಬರ್ರಿ ಭಟ್ರಿ ಅವ್ರ.
ಹೇ ನೀಚ! ನನ್ನ ಸಹೋದರನನ್ನೇ ಒದೆಯುವೆಯಾ ದುಶಾಸನ ವಂಶದವನೇ? ಬ್ಯಾನ್ ಆತನ್ರಿ?
ಹಾ ಇಲ್ರಿ, ಮುತ್ತು ಕೊಟ್ಟಂಗಾತ್ರಿ
ತ್ರಾಸ ಆತ್ರಿ?
ನೀ ನನ್ನ ಮೇಲೆ ಜಿಗಿದ ಹಾರಿ ಬಿದ್ದಿಲ್ಲ, ನನಗೆ ಬಿರುಸು ಬಿರುಸಾತು.
ಬಾಟ್ಲಿ.
ಹೆಂಗಿತ್ರಿ ನಂದು ಅಭಿನಯ?
ಅಂದ್ರೆ ಎಷ್ಟೊತ್ತರ ಮಾಡಿದ್ದು
ಆಕ್ಟಿಂಗ್ ರೀ, ಆಕ್ಟಿಂಗ್.
ಯಾಕೋ?
ಯಾಕಂದ್ರೆ ನನಗೆ ನಾಟಕದೊಳಗ ಪಾತ್ರ ಮಾಡ್ಬೇಕಂತ ಬಹಳ ಹುಚ್ಚೈತ್ರಿ. ನೀವು ನಾಟಕ ಕಲ್ಸು ಮಾಸ್ತರ್ ಅಂತ ಗೊತ್ತಾತು, ಲೈವ್ ಆಗಿ ಕಲೆ ತೋರ್ಸಿದ್ರಾತಂತ ತೋರ್ಸಿದೆ. ಹೇಗಿತ್ತು ನನ್ನ ಕಲೆ?
ಯಾರನ್ನಾರ ಕೊಲೆ ಮಾಡ್ಯಾಕಿನಿ ಪಾಪ, ಎಂತ ಮನುಷ್ಯನಿಗೆ ಎಂತ ಅಪವಾದ ಕೊಡೋದು ಯಾರಿಂದ ಸಾಧ್ಯ?
ಎಂತ ಮನುಷ್ಯ?
3 ನಿಮಿಷದ 3 ತಿಂಗಳು ಅವ ಹೆಂಗದ ತಿಳಿದಿಲ್ಲ. ಅವ ದಾರಿ ಹಿಡಿದು ಹೊಂಟ್ರ ಸಾಕು, ಎಲ್ಲಾರು ಅವನಿಗೆ ನಿಂದಿರಿಸಿ ಮಾಡ್ತಾರ.
ಏನು?
ಅನ್ನದನ್ನ ಬಾಯಿ ಬಿಟ್ಟು ಅನ್ನು.
ನೀ ಮಾಡಿ.
ಮಾಡದ್ಮೇಲೆ ಇನ್ನಾಗ ಏನ್ ಮಾಡಿದ್ನಿ?
ನಾ ಮಾಡ್ಲಿ?
ಹಾ, ಮಾಡ.
ಬೇಡ, ನೀನ ಅಲ್ಲೇ ಮಾಡ ಅವಂಗ.
ಪಾಪ ಅವ ಏನಂತ ತಿಳಿದಿ?
ಏನು?
ನಮ್ಮ ಹೊರಗೆ ಬಿದ್ರು ಅಂತೂ ಹೊರಗೆ ಬೀಳುದಿಲ್ಲ. ಏಕಪತ್ನಿ ಪತ್ರ, ಏಕಪತ್ನಿ ಪತ್ರತಾವ.
ಏನ್ ನೀವು ಏನ್ ಹೊರಗ್ ಬೀಳಲ್ಲ, ಏನ್ ಹೊರಗ್ ಬೀಳ್ತೈತಿ?
ತುಡಿಗೆ ಹೋಗಿತ್ತು.
ಅಡ್ಡಿ ಇಲ್ಲ, ಬಾಳ ಚಂದ ಐತಿ ಅಭಿನಯ.
ಹೌದ್ರಿ?
ಅಭಿನಯಕ್ಕಿಂತಲೂ ಹಾಡ್ಕಿ ಬಾಳ ಚಂದ ಐತಿ ನಿಂದು.
ಅವ್ ಪೆಟ್ಟಿಗೆ ಮಾಸ್ತರ್ ಒಂದಿನನು ಚಂದ ಹಾಡಿ ಅಂತ ಹೇಳಿಲ್ಲ ನೋಡ್ರಿ ನನಗ. ಯಾವ್ದ್ರೊಂದು ನಾಟಕ ಕಂಪ್ನಿ ಸೇರಿಸಿ ಪುಣ್ಯ ಕಟ್ಕೋರಲ್ಲ.
ಆಯ್ತಾಯ್ತು, ಚಲೋ ಕಂಪ್ನಿ ಸೇರಿಸ್ತೀನಿ, ಆದ್ರ ಪೇಮೆಂಟ್ ಇರಲ್ಲ
ಆಕೆಗೆ ಎಲ್ಲಿ ಸೇರಿಸ್ತಲ್ಲ, ನಂದು ಅಲ್ಲೇ ಸೇರಿಸು.
ಒಂದ್ 2 ವರ್ಷ. ಅಂದಂಗ ನಿನ್ನ ಹೆಸರು?
ಮಂಜು.
ನಿನ್ನೆ ಯಾಕೆ ಮಂಜು? ಹುಡುಗಿ, ನಿನ್ನ ಹೆಸರೇನು?
ಚಂದ್ರಿ ಅಂತಾರಿ, ಪಕ್ಕದ ಮನಿ ಚಂದ್ರಿ ಅಂತ ಕರೀತಾರೆ.
ಇದೇನು ಪಕ್ಕದ ಮನಿ?
ಪಕ್ಕದ ಮನೆ ಅಂದ್ರೆ ಮಕ್ಕಳ ಮನೆ, ಬಾಜುಕ ಗರ್ರ.
ಮಾಲು ಮನಿ ಚೂಪ್ ಇಟ್ರಿ.
ಇದು ದೊಡ್ಡ ಮನಿ ಸಣ್ಣ ಮನಿ ಅಂತ ಅಡ್ರೆಸ್ ಇರುದಿಲ್ರ?
ಹಾ,
ಹಂಗ ನಮ್ಮ ಅಡ್ರೆಸ್ ಪಕ್ಕದ ಮನಿ ಅಂತ ಪ್ರೀತಿಯಿಂದ ಎಲ್ರು ಪಕ್ಕದ ಮನಿ ಚಂದ್ರಿ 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 ಅಂತ.
ಅಡ್ಡಿ ಇಲ್ಲ, ಚಲೋ ಐತಿ. ಇದು ನಿಮ್ಮ ಊರು
ಗುಡ್ಡ.
ಯಾವ್ದು? ಗುಳ್ಯಾದ ಗೋಡ.
ಅಲ್ಲ, ಚೋಳ ಚುಗುಡ್ಡ.
ಒಟ್ಟು ಗೂಟ ಅಂತ ಕೈ ಬಿಟ್ಬಿಡ ಅವ.
ಓಟಿರೋಲ್ಲ ನಮ್ಮ ಅವು.
ಹಾ,
ಹೌದು,
ಈ ಕಪ್ಪತ್ ಗುಡ್ಡ
ಅದು ನಿಂದದು.
ನಿಮ್ ಸ್ವಂತ ಊರು ಯಾವ್ದು?
ಸ್ವಂತ ಊರಿಡುವಷ್ಟೇನ್ ದೊಡ್ಡ ಮನುಷ್ಯಳಲ್ರಿ ನಾನು. ಇಲ್ಲೇನದಾರ ನೋಡ್ರಿ ನನ್ನ ಪ್ರೀತಿಯ ಅನ್ನದಾತರು. ನಾ ಯಾವ ಊರಿಗೆ ಹೊಕ್ಕಿನಿ, ಬಾರವ್ವ ನೀ ನಮ್ಮ ಮನಿ ಮಗಳಂತೇಳಿ ಹೇಳುವಂತೂ ಅನ್ನ ಹಾಕ್ಯಾರ.
ಹೌದ್ರಿ, ಸರಿ. ಆಕೆಗೆ ಅನ್ನ ಹಾಕ್ತಾರ, ನಮಗೆ ಎಗ್ ರೈಸ್ ಹಾಕ್ತಾರ.
ಹಿಂಗಾಗಿ ಅದ ನಮ್ಮ ಊರ್ರಿ.
ಅಡ್ಡಿ ಇಲ್ಲ, ಅಭಿಮಾನಿಗಳ ಬಗ್ಗೆ ಒಳ್ಳೆ ವಿಚಾರ ಐತಿ.
ದೇವ್ರ ದೇವ್ರ.
ಆಯ್ತು, ದಿನಾ ಸಂಜೆ ಮುಂದೆ 7 ಗಂಟೆ ಸುಮಾರು ಕನ್ನಡ ಶಾಲೆಗೆ ಬಂದ್ಬಿಡು.
ಎಲ್ಲ ಅಲ್ರಿ.
ಹಾ, ಅಲ್ಲಿ ತಾಲೀಮ್ ಇರ್ತತಿ, ನಿನ್ಗೊಂದು ಒಳ್ಳೆ ಪಾತ್ರ ಹಾಕ್ತೀನಿ.
ನೋಡ್ರಿ, ಕೊಟ್ ನೋಡ್ರಿ, ಒಂದ್ ತಾಸ್ನೆ ಮಾಡಿ ತೋರಿಸ್ತೀನಿ ಪಾತ್ರನ. ನಾಟಕದ ಹೆಸರ್ರಿ?
ನಾಟಕದ ಹೆಸರು ನಿನ್ನ ಹೆಸರ ಮೇಲೆ ಇಟ್ಬಿಡಲ್ಲ, ಪಕ್ಕದ ಮನೆ ಚಂದ್ರಿ.
ಏನಂತ?
ನೋಡಾತ ನೀ ತೊಂದ್ರಿ, ನಿಂದ ಅರ್ಧ ನಂದ ಅರ್ಧ.
ಛೀ ಹೋಗಪ್ಪ.